ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ನಿನ್ನೆ ರೀಶಾ, ಮಾಳು ಹಾಗೂ ರಘುಗೆ ಮನೆಯಿಂದ ಲೆಟರ್ಸ್ ಬಂದಿದೆ. ಲೆಟರ್ಸ್ ಜೊತೆಗೆ ಎಲಿಮಿನೇಷನ್ ಇಂದ ಇಮ್ಯುನಿಟಿ ಕೂಡ ಸಿಕ್ಕಿದೆ. ಇನ್ನು ಇನ್ನೊಂದು ಕಡೆ ಸೂರಜ್, ಸ್ಪಂದನ, ಚಂದ್ರಪ್ರಭಾ, ಧ್ರುವಂತ್ ಹಾಗೂ ಕಾಕ್ರೋಚ್ ಸುಧಿಗೆ ಲೆಟರ್ಸ್ ಸಿಕ್ಕಿಲ್ಲ. ಹಾಗೆ ಇವರು ನಾಮಿನೇಷನ್ ಅಲ್ಲಿ ಹಾಗೆ ಕಂಟಿನ್ಯೂ ಆಗ್ತಾರೆ. ಈ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಣ. ಇದೇ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಎಸ್, ಈ ಬಗ್ಗೆ ಮಾತಾಡೋದಕ್ಕೆ ನನ್ನ ಕೊಲೀಗ್ ರಘುವೀರ್ ಇದ್ದಾರೆ. ಮೊದಲಿಗೆ ಅವ್ರನ್ನ welcome ಮಾಡಿಬಿಡೋಣ. Hello ರಘುವೀರ್, welcome to the show.
ನಮಸ್ತೆ ಮೇಡಮ್.
Yes ರಘುವೀರ್, ನಿನ್ನೆ ಫಸ್ಟು ರೀಶಾ ಅವ್ರಿಗೆ ಬಿಗ್ ಬಾಸ್ ಒಂದು ಅಪಾರ್ಚುನಿಟಿ ಕೊಡ್ತಾರೆ. ಅಂದರೆ ಅವ್ರ ಲೆಟರ್ನ ಸೆಲೆಕ್ಟ್ ಮಾಡ್ಕೋಬಹುದು ಅಥವಾ ಅವ್ರ ಲೆಟರ್ನ ಬಿಟ್ಟು ಬೇರೆಯವ್ರಿಗೆ ಲೆಟರ್ಸ್ ಕೊಡ್ಬೋದು ಅಂತ. ಅವರು ಅದರಲ್ಲಿ ಸ್ಪಂದನ ಹಾಗೆ ಸೂರಜ್ ಲೆಟರ್ಸ್ನ ರಿಜೆಕ್ಟ್ ಮಾಡ್ತಾರೆ. ಸೊ ಇವರಿಬ್ರು ನೇಮ್ನ ಅವ್ರು ತಗೊಳ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ಹೇಗೆ?
ಆ, ಹೌದು, ಖಂಡಿತ ಅವರಿಬ್ಬರ ಹೆಸರು ತಗೊಳ್ತಾರಂತ ಮೊದಲಿಂದನೂ ಗೊತ್ತಿತ್ತು. ಎಲ್ಲೊಂದು ಕಡೆ ಗಿಲ್ಲಿ ನಟ ಅವ್ರ ಜೊತೆನೂ ಸಾಕಷ್ಟು ಅವ್ರದ್ದು ಭಿನ್ನಾಭಿಪ್ರಾಯಗಳಿದ್ವು, ಅವ್ರದ್ದು ಅಂದ್ಕೊಂಡಿದ್ದೆ.
ಹ್ಮ್ ಹ್ಮ್
ಆದರೆ ಸೂರಜ್ ಅವ್ರದ್ದು ಅವ್ರದ್ದು ಆ ಒಂದೇನು ಕ್ಲಾಶ್ ಇತ್ತಲ್ಲ, ಮಸಿ ಬ ಹ್ಞೂ ಹೌದು, ಹಾಂ, ಅದನ್ನು ಅವರು ಪರ್ಸ್ನಲ್ ಆಗಿ ತಗೊಂಡ್ರು ಆ ಮಸಿ ಬಳ್ಳೋ ಟಾಸ್ಕನ್ನೇ.
ಅಂದ್ರೆ ಅವ್ರ ಹಿಂದೆ ಅದೇ ಮಸಿ ಬಳ್ದಿರ್ಲಿಲ್ಲ ಅಂದ್ರೆ ಮೇ ಬಿ ಅವರು ತಗೊಂತಿರ್ಲಿಲ್ಲ ಅನ್ಸುತ್ತೆ. ಹ್ಮ್
ಆಮೇಲೆ ಸ್ಪಂದನಾಗೆ ನಾವು ನೋಡಿದ್ವಿ, ಹಿಂದಿನ ದಿನಗಳಿಂದ ಫಸ್ಟ್ ಸ್ಟಾರ್ಟಿಂಗ್ ಡೇಯಿಂದನೂ ಅವರನ್ನು ಟಾರ್ಗೆಟ್ ರೀತಿಯಲ್ಲೇ ಮಾಡ್ಕೊಂಡು ಬರ್ತಿದ್ದಾರೆ.
ಹ್ಮ್ ಹ್ಮ್
ಅವರನ್ನು ಫೇಕ್ ಅಂತ ಹೇಳ್ತಾ ಇರೋದು, ಅವ್ರು ಬೇರೆ ರೀತಿ ಇದ್ದಾರೆ, ಹೊರಗೊಂಥರ ಒಳಗಡೆ ಒಳಗಡೆ ಒಂಥರ ಇದ್ದಾರೆ ಅಂತ ಹೇಳಿ ನಾಮಿನೇಷನಲ್ಲೂ ಅವ್ರ ಹೆಸರು ತಗೊಳ್ಳೋದು, ಎಲ್ಲದರಲ್ಲೂ ಅವರು ಸ್ಪಂದನನ ಟಾರ್ಗೆಟ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಅಂತೂ ನಮಗೆ ಅವ್ರದ್ದೇನು ಆಯ್ಕೆ ಹೊಸದೇನು ಅನಿಸಿಲ್ಲ.
ಹ್ಮ್
ಸೂರಜ್ ಅವ್ರದ್ದು ಅವ್ರದ್ದು ಏನು ಕ್ಲಾಸಸ್ ಇತ್ತಲ್ಲ, ಅದರಿಂದನೂ ಅವ್ರ ಹೆಸರು ತಗೊಂಡ್ರು ಅನ್ಕೊಂತೀನಿ.
ಹ್ಮ್ ಹ್ಮ್
ಆದರೆ ಅವ್ರ ನಿರ್ಧಾರಗಳು ಏನಿದ್ರು ಚ ಕರೆಕ್ಟ್ ಇತ್ತು ಅನ್ಕೊಂತೀನಿ. ಯಾಕಂದ್ರೆ ಅವರನ್ನು ಅವರು ಉಳಿಸ್ಕೊಳ್ಳೋದು, ಅವ್ರಿಗೆ ಮನೆಯಿಂದ ಬಂದಿರುವಂಥ ಪತ್ರನ ಅವರು ಸರಿಯಾಗಿ ಉಪಯೋಗಿಸ್ಕೊಳ್ಳೋದು ಅವ್ರದ್ದು ಒಂದು ಆಟ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಅವ್ರದ್ದು ಒಂದು ಇಂಡಿವಿಜುವಲ್ ಗೇಮ್ ಅದು.
ಹ್ಮ್
ಅಲ್ಲಿ ಅವರು ಬೇರೆಯವರನ್ನ ಇದು ಮಾಡಿ ದೊಡ್ಡತನ ಅಂತ ತೋರಿಸ್ಕೊಳ್ಳೋಂಥದ್ದು ರೀಶಾ ಅವರಲ್ಲಿ ಇಲ್ಲ.
ಹೌದು.
ಯಾಕಂದ್ರೆ ಗೊತ್ತಿದೆ ಅವ್ರು ಸ್ಟಾರ್ಟಿಂಗ್ ಡೇ ಇಂದನೂ ಅವ್ರು ಯಾವ ರೀತಿ ಆಡ್ತಿದ್ದಾರೆ ಅಂತ.
ಹ್ಮ್
ಆದ್ರೆ ನನ್ನ ಪ್ರಕಾರ ಏನು ಹೇಳಕ್ ಬಂದ್ರೆ, ರಿಷಾ ಅವರು ಬಳಸೋ ಪದಗಳು ಸರಿ ಇಲ್ಲ. ನಮ್ಗೆ ನೋಡೋರಿಗೂ ನಾವು ನಿನ್ನೆನೂ ಅದೇ ರೀತಿ ಮಾತಾಡ್ತೀವಿ, ಎಲ್ಲೊಂದ್ ಕಡೆ ಮತ್ತೆ ಪುನಃ ಅದೇ ರೀತಿ ಪದಗಳನ್ನ ಮತ್ತೆ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬೇಕಾಗಿಲ್ಲ ಅನ್ಕೊಂತೀನಿ ಆ ರೀತಿ ಪದಗಳನ್ನ ಯೂಸ್ ಮಾಡೋದು. ಎಲ್ಲೋ ಒಂದ್ ಕಡೆ ಸೂರಜ್ ಅವರಿಗೆ ಬೇಕು ಬೇಕು ಅಂತಲೇ ಆ ರೀತಿ ಪದಗಳನ್ನ, ಅದೇ ಅವರಿಗೆ ಏನಾದ್ರೂ ಸೂರಜ್ ಆ ರೀತಿ ಮಾತಾಡಿದಿದ್ರೆ ಅದು ಅಲ್ಲಿ ಸನ್ನಿವೇಶನೇ ಬೇರೆ ಆಗಿರ್ತಿತ್ತು.
ಹ್ಮ್ ಹ್ಮ್ ಇನ್ನೊಂದು ದೊಡ್ಡ ಇಶ್ಯೂ ಆಗ್ತಿತ್ತು. ಹೌದು. ಹ್ಮ್
ಹೌದು, ಅಲ್ಲಿ ಯಾಕಂದ್ರೆ ಮಳ್ಳನ್ ಮಗ ಅಂತ ಹೇಳೋದು, ಮತ್ತೆ ಗಿಲ್ಲಿನ ಕಳ್ಳ ಅಂತ ಹೇಳೋದು, ಇದು ಬೇಕಾಗಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರಲ್ಲಿ ಕೇಳಿಸ್ಕೊಂತಾರೆ ಅನ್ನೋ ಇದಕ್ಕೆ ಏನ್ ಬೇಕಾದ್ರೂ ಮಾತಾಡೋಕ್ಕಾಗಲ್ಲ. ನಾವು ಮನೆಯಲ್ಲಿ ಹೇಗಿರ್ತೀವಿ, ಅಲ್ಲಿ ಬಂದು ಹಾಗೆ ಇರೋಕ್ಕಾಗಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಯಾಕಂದ್ರೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ನೋಡ ನೋಡ್ತಾ ಇರೋ ಶೋ ಇದು. ಅವ್ರ ಹಿಡಿತದಲ್ಲಿ ಇರ್ಬೇಕಂತೇನೆ ನಾಲ್ಗೆನ.
ಹ್ಮ್
ಯಾಕಂದ್ರೆ ಅದನ್ನ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗಲ್ಲ.
ಹ್ಮ್
ಸೂರಜ್ ಅವರು ಎಲ್ಲೊಂದ್ ಕಡೆ ಧ್ವನಿ ಎತ್ತಿರೋದು ಸರಿ ಅನ್ಕೊಂತೀನಿ.
ಹ್ಮ್ ಎಸ್, ಬಟ್ ಇನ್ನೊಂದ್ ಕಡೆ ಅಂದ್ರೆ ನೀವು ಹೇಳ್ದಾಗೆ ಇದೊಂದು ಇಂಡಿವಿಜುವಲ್ ಆಟ. ಸೊ ಈಗ ರೀಶಾ ಅವ್ರು ಅಕಸ್ಮಾತ್ ಬೇರೆಯವ್ರನ್ನ ಸೇವ್ ಮಾಡಿದ್ರು ಕೂಡ ಮುಂದೆ ಯಾರೋದನ್ನ ನೆನ್ಪಿಟ್ಕೊಂತಿರ್ಲಿಲ್ಲ, ಹಿಂದಿನ ದಿನ ಎಲ್ಲರೂ ಮಸಿ ಬಳ್ದಿದ್ರು.
ಹೌದು.
ಸೊ ಆ ಸಿಟ್ಟಿಗೆ ಅವ್ರು ತಗೊಂಡಿದ್ದಾರೆ. ಬಟ್ ಅದಾದ್ಮೇಲೆ ಎಲ್ಲೊಂದ್ ಕಡೆ ಅವರು ಯಾರಿಗೂ ಸಾರಿನೂ ಕೇಳಲಿಲ್ಲ, ಯಾಕಂದ್ರೆ ಅವ್ರು ಅಷ್ಟು ಅಳ್ತಿದ್ರು ಸ್ಪಂದನ ಅವರು, ಸೂರಜ್ ಅವರು ಬೇಜಾರು ಮಾಡ್ಕೊಂಡಿದ್ರು. ಒಂದ್ ಸಾರಿ ಕೇಳಬಹುದಿತ್ತು ಅಂತ ಅನ್ಸುತ್ತಾ ಹೇಗೆ ನಿಮ್ಗೆ?
ಹಾ ಮೇಡಮ್, ಅದೇ ಇವರು ರಿಷಾ ಅವರು ಏನು ಅವ್ರೇನು ನಿರ್ಧಾರ ತಗೊಂಡಿದ್ರಲ್ಲ ಅದು ಎಲ್ಲೂ ಒಂದ್ ಕಡೆ ತಪ್ಪಂತ ಹೇಳಕ್ ಬರಲ್ಲ. ಅವ್ರ ಇಂಡಿವಿಜುವಲ್ ಗೇಮ್ ಆಗಿರುತ್ತೆ.
ಹ್ಮ್
ಆ ಇಂಡಿವಿಜುವಲ್ ಗೇಮನ್ನೇ ಅವರು ಯಾವ ರೀತಿ ಆಟನ ಆಡಿದ್ರು, ಅವ್ರು ಏನು ಅಲ್ಲಿ ಕೊಟ್ಟಿರೋ ರೀಸನ್ಗಳು ಅವರು ವ್ಯಾಲಿಡ್ ಆಗಿ ಇತ್ತು ಅನ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಒಂದ್ ಕಡೆಯಿಂದ ಒಬ್ಬರ ಮನೆಯಿಂದ ಬಂದಿರೋ ಪತ್ರಗಳಾಗಿರುತ್ತೆ, ಅವರು ಎಮೋಷ್ನಲ್ ಆಗಿರ್ತವೆ.
ಹ್ಮ್
ಯಾಕಂದ್ರೆ ಹಿಂದಿಂದ ಏನು ಅಭಿಷೇಕ್ ಧನುಷ್ ಅವ್ರದ್ದು ಬಂದಾಗ ಮನೆಯವ್ರು ಎಲ್ಲರೂ ಒಂದ್ ಕಡೆ ಎಮೋಷ್ನಲ್ ಆಗಿದ್ರು.
ಹ್ಮ್
ಆ ಒಂದು ನಿಟ್ಟಿನಲ್ಲಿ ಒಂದು ಸಾರಿ ಕೇಳಿದಿದ್ರೆ ಹಾ ಅವ್ರ ಆಟಕ್ಕೆ ಒಂದು ಮೈಲೇಜ್ ಸಿಕ್ತಿತ್ತು ಅನ್ಕೊಂತೀನಿ.
ಹೌದು. ಹ್ಮ್
ಒಂದು ರೀತಿಲಿ ಅವರು ಜನ ಜನರ ಹತ್ರನೂ ಒಳ್ಳೆಯವ್ರು ಅನ್ಸ್ಕೊಂತಿದ್ರು.
ಹ್ಮ್
ಅವರು ಅದು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನಮ್ಗೆ ನೇರವಾಗಿ ಗೊತ್ತಿತ್ತು.
ಹ್ಮ್ ಹ್ಮ್
ಅವ್ರ ಸ್ಪಂದನ ಮೇಲೂ ಅವರಿಗೆ ಒಂದು ಒಳ್ಳೆ ಅಭಿಪ್ರಾಯಗಳಿಲ್ಲ.
ಹ್ಮ್
ಮತ್ತೆ ಸೂರಜ್ ಅವ್ರ ಮೇಲಂತೂ ಅವರು ಸಿಕ್ಕಾಪಟ್ಟೆ ಬಾಯಿ ಬಂದಂಗೆ ಮಾತಾಡ್ತಿದ್ರು.
ಹ್ಮ್
ಅದು ಮೊದಲನೇ ದಿನದಿಂದನೇ ಆ ಒಂದು ಟಾಸ್ಕ್ ಏನು ಕೊಟ್ಟಿದ್ರಲ್ಲ ಅಲ್ಲಿಂದನೂ ಅವರು ಏನೇನೋ ಪದಗಳನ್ನ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಆ ಒಂದು ವಿಚಾರದಲ್ಲಿ ರಿಷಾ ಅವರು ಮಾತಾ ಒಂದು ಸಾರಿ ಕೇಳಿದಿದ್ರೆ, ಯಾಕಂದ್ರೆ ಕಾವ್ಯ ಅವರು ಬಂದು ಹೇಳಿರ್ತಾರೆ, ಅದನ್ನ ಬತ್ತು ಬಂದು ಅವರಿಗೆ ಡಿಸ್ಕಸ್ ಮಾಡ್ಕೊಂತ ಹೇಳ್ಕೊಳ್ಳೋದು ಸರಿ ಆಗ್ಲಿಲ್ಲ ಅನ್ಕೊಂತೀನಿ.
ಹ್ಮ್ ಡಿಸ್ಕಸ್ ಮಾಡ್ತಾರೆ ಮತ್ತೆ. ಹಾ ಹ್ಮ್ ಹ್ಮ್ ಹ್ಮ್
ಒಂದು ಸಾರಿ ಕೇಳಿದ್ರೆ ಅವ್ರಿಗೆ ಒಂದು ಹೆಲ್ಪ್ ಆಗ್ತಿತ್ತು, ಮುಂದಿನ ಜನರು ಅವ್ರಿಗೆ ಒಂದು ಇಷ್ಟಪಡ್ತಿದ್ರೇನೋ ಅನ್ಕೊಂತೀನಿ.
ಹ್ಮ್
ಅವ್ರು ಮಾಡ್ತಿರೋದ್ರಿಂದ ಅವ್ರು ಯಾರನ್ನು ಇಷ್ಟಪಡ್ತಿಲ್ಲ ಅನ್ಕೊಂತೀನಿ ಅವ್ರನ್ನ, ಯಾಕಂದ್ರೆ ಅವ್ರ ಮಾತಿಂದನೇ ಅವ್ರು ಹಾಳಾಗ್ತಿದ್ದಾರೆ ಅನ್ಕೊಂತೀನಿ.
ಹ್ಮ್ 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 ಹೌದು. ಎಸ್, ಇನ್ನು ಇನ್ನೊಂದ್ ಕಡೆ ರೀಶಾ ಅವರು ನಿನ್ನೆ ಎಲ್ಲೊಂದ್ ಕಡೆ ಓಪನ್ ಅಪ್ ಆದ್ರು ಅಶ್ವಿನಿ ಅವ್ರ ಜೊತೆ, ಅಂದ್ರೆ ಅವ್ರ ಫ್ಯಾಮಿಲಿ ಬಗ್ಗೆ ಎಲ್ಲ ಹೇಳ್ಕೊಂತ ಕೂತ್ರು, ಅವ್ರು ಹೆಂಗ್ ಬೆಳೆದ್ರು ಅದೆಲ್ಲ ಹೇಳಿದ್ರು.
ಹ್ಮ್ ಹೌದು.
ಆಮೇಲೆ ಇನ್ನೊಂದ್ ಕಡೆ ಇಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಈ ಲೆಟರ್ಸ್ ಬಂದಾಗ ಫ್ಯಾಮಿಲಿ ಕಡೆಯಿಂದ ಲೆಟರ್ಸ್ಗಳು ಸಿಗ್ತಿಲ್ಲ ಅಂತ ಒಂದ್ ಕಡೆ ಬೇಜಾರಿದ್ರೆ, ಇನ್ನೊಂದ್ ಕಡೆ ಈ ಇಮ್ಯುನಿಟಿ ಕೂಡ ಸಿಗಲ್ಲ ಅನ್ನೋಂಥ ಬೇಜಾರು. ಸೊ ನಿಮ್ಗೇನ್ ಅನ್ಸುತ್ತೆ ಅಂದ್ರೆ ಈಗ ಪಾರ್ಟಿಸಿಪೆಂಟ್ಸ್ಗೆ ಫ್ಯಾಮಿಲಿ ಲೆಟರ್ಸ್ ಇಂಪಾರ್ಟೆಂಟಾ ಅಥವಾ ಇಮ್ಯುನಿಟಿ ಇಂಪಾರ್ಟೆಂಟ್ ಅಂತ ಅನ್ಸುತ್ತಾ?
ನನ್ನ ಪ್ರಕಾರ ಹೇಳಕ್ ಬಂದ್ರೆ ಈ ವಾರ ಏನು ಸ್ಟಾರ್ಟ್ ಆಯ್ತಲ್ಲ, ಎಲ್ಲರೂ ನಾಮಿನೇಟ್ ಆಗಿದ್ರು ಅಂದಮೇಲೆ ಸ್ವಲ್ಪ ಎಲ್ಲರಿಗೂ ಒಂದು ಡೇಂಜರ್ ಝೋನಲ್ಲಿ ಇರ್ತೀವಿ. ಯಾಕಂದ್ರೆ ಎಲ್ ಒಂದು ಕೆಲವೊಂದಿಷ್ಟು ಜನ ನಾಮಿನೇಟ್ ಆದ್ರೆ ಅದರಲ್ಲಿ ಯಾರು ಸ್ಟ್ರಾಂಗ್ ಇರ್ತಾರೆ, ಯಾರು ವೀಕ್ ಇರ್ತಾರೆ ಅನ್ನೋ ಬೇಸಿಸ್ ಮೇಲೆ ಎಲಿಮಿನೇಷ್ ಎಲಿಮಿನೇಟ್ ಆಗ್ಬೋದು.
ಹ್ಮ್
ಆದರೆ ಇಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಎಲ್ಲರೂ ನಾಮಿನೇಟ್ ಆಗಿರ್ತಾರೆ, ಅಂದ್ರೆ ಸ್ಟ್ರಾಂಗ್ ಘಟಾನುಘಟಿಗಳು ಇರ್ತಾರೆ.
ಹ್ಮ್
ಎಲ್ಲೋ ಒಂದು ಕಡೆ ಎಲ್ಲರಿಗೂ ಭಯ ಅಂತೂ ಖಂಡಿತ ಆಗಿರುತ್ತೆ, ನಾ ಯಾರು ನಾಮಿ ಮನೆಯಿಂದ ಆಚೆ ಹೋಗ್ಬೋದು ಅಂತ. ಆ ಒಂದು ನಿಟ್ಟಿನಲ್ಲಿ ಅವರು ಇಮ್ಯುನಿಟಿ ಪವರನ್ನೇ ಹೆಚ್ಚು ಆಯ್ಕೆ ಮಾಡ್ಕೊಳ್ಬೋದಿತ್ತು ಅನ್ಕೊಂತೀನಿ.
ಹ್ಮ್
ಕೆಲವೊಂದಿಷ್ಟು ಜನ ಅದರಲ್ಲಿ ಬಿಟ್ಕೊಡೋಕೆ ಮುಂದಾಗ್ತಾರೆ, ಯಾಕಂದ್ರೆ ಮನೆಯವ್ರು ಬಂದಿರೋ ಪತ್ರನೇ ಈಗ ಇಮ್ಯುನಿಟಿ ಪವರ್ಗಿಂತ ಮನೆಯವ್ರ ಪತ್ರನೇ ಅಲ್ಲಿ ದೊಡ್ಡದಾಗಿ ಕಾಣ್ತಿದೆ.
ಹ್ಮ್
ಹೌದು, ಯಾಕಂದ್ರೆ ಅಷ್ಟು ದಿನ ಮನೆಯಿಂದ ಬಂದು ದೂರ ಇದ್ದ ಮೇಲೆ ಎಲ್ಲೊಂದು ಕಡೆ ಎಮೋಷ್ನಲ್ ಒಂದು ಅಟ್ಯಾಚ್ ಇರುತ್ತೆ, ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಅನ್ನೋದು ಅದು ಭಾಳ ಎಲ್ಲರಿಗೂ ಒಂದು ಫ್ಯಾಮಿಲಿ ಅಂದಮೇಲೆ ಅದು ಎಲ್ಲರಿಗೂ ಒಂದು ಸಾಫ್ಟ್ ಕಾರ್ನರ್ ಇದ್ದೇ ಇರುತ್ತೆ, ಪತ್ರನೇ ಇಂಪಾರ್ಟೆಂಟ್ ಅಂತ.
ಹ್ಮ್ ಹ್ಮ್ ಹ್ಮ್
ಆಟ ಅಂತ ನೋಡಕ್ ಬಂದಾಗ ಇಮ್ಯುನಿಟಿ ಪವರ್ ಬೇಕಿರುತ್ತೆ. ಈಗ ನಾವು ಇಮ್ಯುನಿಟಿ ನಮ್ಮ ಮುಂದಿನ ವಾರ ಇಲ್ದೇನೆ ಮತ್ತು ಮನೆಯವರಿಗೆ ಹೇಗಿದ್ರು ಮೀಟ್ ಆಗೇ ಆಗ್ತೀವಿ.
ಹೌದು.
ಆ ಒಂದು ಇದರಲ್ಲಿ ಇಮ್ಯುನಿಟಿನ ಜಾಸ್ತಿ ಜನ ಫೋಕಸ್ ಮಾಡಿದಿದ್ರೆ ಆಟ ಚೆನ್ನಾಗಿರ್ತಿತ್ತು ಅನ್ಕೊಂತೇನೆ. ಆದ್ರೆ ಅದು ತಪ್ಪಲ್ಲ ಅನ್ಕೊಂತೇನೆ. ಫ್ಯಾಮಿಲಿಯಿಂದ ಬಂದಿರೋ ಮೆಸೇಜು ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಮುಂದೆ ಹೋಗೋರು ಪುಷ್ ಸಿಗತ್ತೆ.
ಅವ್ರಿಗೊಂದು ಪುಷ್ ಸಿಕ್ದಂಗೆ
ಯಾಕಂದ್ರೆ ಅದನ್ನ ಬೇಕಿತ್ತು, ಅಭಿಷೇಕ್ ಅವರಿಗೆ ಬೇಕಿತ್ತು, ಮಾಳು ಅವರಿಗೂ ಬೇಕಿತ್ತು. ಅದನ್ನ ಮಾಳು ಅವರಿಗೆ ಆಯ್ಕೆ ಮಾಡಿರೋದು ನನ್ಗೆಲ್ಲೊಂದ್ ಕಡೆ ಆ ಒಂದು ಪ್ರೊಸೀಜರ್ ತುಂಬಾ ಚೆನ್ನಾಗ್ ಅನ್ಸ್ತು. ಯಾಕಂದ್ರೆ ಧ್ರುವಂತ್ ಅವರಿಗೆ ನಾವೇನ್ ಹಿಂದಿನ ವಾರಗಳಲ್ಲಿ ಏನು ಇದು ಮಾಡಿದ್ರಲ್ಲ, ಅವ್ರು ಆ ಒಂದು ಸಿಚುವೇಶನ್ ಅಲ್ಲಿ ಒಳ್ಳೆ ನಿರ್ಧಾರ ತಗೊಂಡ್ರು. ನಾವೆಲ್ಲ ಒಂದ್ ಕಡೆ ಇದ್ದೀವಿ, ಮಾಳು ಅವರು ಮೊದಲನೇ ವಾರದಿಂದನೂ ಮನೆಯವರನ್ನ ಮಿಸ್ ಮಾಡ್ಕೊಂತ ಇದ್ದಾರೆ, ಅವ್ರಿಗೊಂದು ಆಟಕ್ಕೆ ಪುಷ್ ಸಿಗುತ್ತೇನೋ ಅಂತ ಒಂದು ರೀಸನ್ ಕೊಟ್ರಲ್ಲ, ಅದ್ ನನ್ಗೆ ಖುಷಿ ಕೊಡ್ತು. ಧ್ರುವಂತ್ ಅವರಿಂದ ನಾವು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿದೀವಿ. ಯಾಕಂದ್ರೆ ನಾವು ಅವರನ್ನ ಏನ್ ಫೇಕ್ ಫೇಕ್ ಅಂತ ಹೇಳ್ತಿದ್ವಲ್ಲ ಮಲ್ಲಮ್ಮನ ವಿಚಾರದಲ್ಲಿ, ಈ ಒಂದು ವಿಷಯದಲ್ಲೂ ಅವ್ರು ಅದೇ ರೀತಿ ಅಂತ ಪ್ರೂವ್ ಮಾಡ್ಕೊಂಡ್ರು. ಅವ್ರು ರಕ್ಷಿತಾ ವಿಚಾರದಲ್ಲಿ ಅವ್ರು ಏನೋ ಒಂದು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಿದ್ದಾರೆ, ಅದನ್ನು ಹೊರತುಪಡಿಸಿದ್ರೆ ಮಾಳು ಅವ್ರ ವಿಚಾರದಲ್ಲಿ ಚಂದ್ರಪ್ರಭಾ ಅವರಿಗೂ ಅವರು ಒಂದು ಹೇಳ್ತಾರೆ, ಮಾಳು ಅವರು ಹೇಳ್ತಾರೆ, ಚಂದ್ರಪ್ರಭಾ ಅವ್ರದ್ದು ಆಯ್ಕೆನೂ ಎಲ್ಲೋ ಒಂದ್ ಕಡೆ ಖುಷಿ ಕೊಡ್ತು. ಅವ್ರಿಗೆ ಒಂದು ಏನು ಮಾಳು ಅವರನ್ನ ಏನು ಅಲ್ಲಿಗೆ ಒಮ್ಮತದ ಅಭಿಪ್ರಾಯ ಇಲ್ಲ ಅಂದ್ರೆ ಮೂರು ಜನಕ್ಕೂ ಆ ಲೆಟರ್ ಸಿಗ್ತಾ ಇರ್ಲಿಲ್ಲ ಆ ಒಂದು ನಿಟ್ಟಿನಲ್ಲಿ ಮೂರು ಜನ ಒಂದು ಆಯ್ಕೆ ಮಾಡಿ ತಗೊಂಡಿರೋದು ಒಂದು ಒಳ್ಳೆ ಆಟ ಅನ್ಕೊಂತೀನಿ.
ಇರ್ಲಿಲ್ಲ. ಹೌದು. ಬಟ್ ವೀಕೆಂಡ್ ಅಲ್ಲಿ ಅದೇ ಸುದೀಪ್ ಸರ್ ಹೇಳಿದ್ರು, ಅಂದ್ರೆ ಈ ವೀಕ್ ನಿಮ್ಗೆ ಟಾಸ್ಕ್ ಏನು ಇರಲ್ಲ, ಎಲ್ಲರೂ ನಾಮಿನೇಟ್ ಆಗಿರ್ತೀರಾ, ಜೊತೆಗೆ ಈ ವೀಕ್ ಒಂದು ವ್ಯಕ್ತಿತ್ವದ ಆಟ ಆಗಿರುತ್ತೆ ಅಂತ ಅದನ್ನ ಗಿಲ್ಲಿನೂ ಯಾವಾಗ್ಲೂ ಹೇಳ್ತಿರ್ತಾರೆ, ವ್ಯಕ್ತಿತ್ವ, ಸೊ ಲೆಟರ್ಸ್ ಬಿಟ್ಕೊಡಿ ಅಂತ. ಸೊ ಈಗ ಈ ಪಾರ್ಟಿಸಿಪೆಂಟ್ಸ್ ವ್ಯಕ್ತಿತ್ವದ ಕಡೆ ಫೋಕಸ್ ಮಾಡ್ಬೇಕಾ, ಫೋಕಸ್ ಮಾಡಿ ಬೇರೆಯವ್ರಿಗೆ ಲೆಟರ್ಸ್ ಬಿಟ್ಕೊಡ್ಬೇಕಾ, ಅಥವಾ ಸ್ವಾರ್ಥಿಗಳಾಗಿ ಅವ್ರ ಲೆಟರ್ಸ್ನ ಅವ್ರು ತಗೊಳ್ಳೋದು ಬೆಟರ್ ಅನ್ಸುತ್ತೆ ನಿಮ್ಗೆ?
ನನ್ನ ಪ್ರಕಾರ ಹೇಳಕ್ ಬಂದ್ರೆ ಸ್ವಾರ್ಥಿಗಳಂತ ನಾವೆಲ್ಲೂ ಅನ್ಕೊಳ್ಳಲ್ಲ. ಯಾಕಂದ್ರೆ ನಮ್ಮನೆ ಲೆಟರ್ ಬಂದಾಗ, ನನ್ನ ಇಮ್ಯುನಿಟಿ ಬಂದಾಗ ನಾನು ಯಾಕೆ ಸ್ವಾರ್ಥಿ ಆಗ್ತೀನಿ? ಅಲ್ಲಿ ಇಂಡಿವಿಜುವಲ್ ಗೇಮ್ ಆಗಿರುತ್ತೆ. ಆದ್ರೆ ಇಲ್ಲಿ ಏನಾಗುತ್ತಾ ಇದೆ ಅಂದ್ರೆ, ಇಲ್ಲಿ ಇವ್ರು ನಮ್ಗೆ ಯಾಕೆ ಸ್ವಾರ್ಥಿ ಅಂತ ಕಂಡ್ರು ಅಂದ್ರೆ, ರಿಷಾ ಅವರು ಅವರು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿದ್ರು, ಸಾರಿ ಕೇಳಿದ್ರು.
ಜೊತೆಗೆ ಅವ್ರು ಸಾರಿನೂ
ಅಲ್ಲಿ ಮತ್ತೊಂದು ವಿಚಾರದಲ್ಲೂ ಅವರು ರಿಷಾನು ಒಂದು ಕಾರಣ ಕೊಟ್ಟಿರೋದು ನನಗೆಲ್ಲ ಒಂದ್ ಕಡೆ ಕರೆಕ್ಟ್ ಅನ್ಸ್ತು. ಅಂದ್ರೆ ಜಾನ್ವಿ ಅವರು ಮನೆ ಪ್ರಾಬ್ಲಮ್ ಇರೋದು ವಿಷಯದಿಂದ ಜಾನ್ವಿ ಅವರನ್ನ ಆಯ್ಕೆ ಮಾಡ್ಕೊಂಡಿಲ್ಲ, ಅದನ್ನು ನಾವು ಗಮನಿಸಬೇಕಾಗತ್ತೆ. ಯಾಕಂದ್ರೆ ರಿಷಾ ಅವ್ರದ್ದು ತಪ್ಪನ್ನೇ ಎತ್ತಲ್ಲ, ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ ಜಾನ್ವಿ ಅವರಿಗೂ ಒಂದು ಪುಷ್ ಬೇಕಿರುತ್ತೆ. ಆ ಒಂದು ವಿಚಾರದಲ್ಲಿ ಅವ್ರ ಮನೆ ಮಗಂದ ಒಂದು ಲೆಟರ್ ಕೊಡೋದು ವಿಚಾರನೂ ಅವಳದೊಂದು ಅವ್ರದ್ದೊಂದು ಒಳ್ಳೆ ವಿಚಾರ ಅನ್ಕೊಂತೀನಿ. ಆ ರೀತಿ ಹೇಳಕ್ ಬಂದ್ರೆ ಖಂಡಿತ ಇದು ಏನು ಸ್ವಾರ್ಥನ ಬಿಟ್ಟು ಆಟ ಆಡಿದ್ರೆ, ವ್ಯಕ್ತಿತ್ವಗಳನ್ನೇ ಗುರ್ಸ್ಕೊಳಕ್ ಹೋದ್ರೆ ಒಂದ್ ಸ್ವಲ್ಪ
ಅಂದ್ರೆ ಸ್ವಾರ್ಥ ಬಿಟ್ಟು ಆಟ ಆಡಿದ್ರೆ ನಾವು ಮನೆಗೆ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತಲ್ವಾ?
ಹಾ, ಜಾಸ್ತಿ ಇರುತ್ತೆ. ಈಗ ಅದೇ ಧ್ರುವಂತ್ ಅವ್ರ ಮೇಲೆ ತೂಗುಗತ್ತಿ ಇದೆ ಅನ್ಕೊಂತೀನಿ. ಯಾಕಂದ್ರೆ ಅವರು ಸ್ವಲ್ಪ ಈಗ ಇರೋ ವೀಕ್ ಕಂಟೆಸ್ಟೆಂಟ್ ಅಲ್ಲಿ ಅವರೇ ಇದ್ದಾರೆ, ಅವ್ರೇನು ಈಸಿಯಾಗಿ ಬಿಟ್ಕೊಟ್ರು ಜನ ಅವರನ್ನ ಕೈ ಹಿಡಿತಾರ ಅಂತ ನೋಡ್ಬೇಕಾಗತ್ತೆ. ಅದನ್ನ ನೀವು ಹೇಳ್ದಂಗೆ ಆ ಸ್ವಾರ್ಥ ಅನ್ನೋದೊಂದು ಇಲ್ಲದೆ ಮನೆ ಹೋಗೋ ಚಾನ್ಸಸ್ ಇದೆ.
ಸ್ವಾರ್ಥ ಬಿಟ್ರೆ ಅದೇ
ಯಾಕಂದ್ರೆ ನನ್ನ ಪ್ರಕಾರ ಧ್ರುವಂತ್ ಅವರಿಗೆ ಆ ಚಾನ್ಸಸ್ ಬಾಳ ಇದೆ ಅನ್ಕೊಂತೀನಿ. ಯಾಕಂದ್ರೆ ಮಿಕ್ಕಿರೋರೆಲ್ಲ ಸೇಫ್ ಆದ್ರು, ಆ ಒಂದು ವಿಚಾರದಲ್ಲಿ ಅವರಿಗೆ ಒಂದು ಈಗ ಜನ ಅವ್ರ ಕ ಈಗ ಅವ್ರೇನು ಆಟ ಆಡಿದ್ರಲ್ಲ, ಏನು ವ್ಯಕ್ತಿತ್ವ ಗುರುಸ್ಕೊಳಕ್ ಹೋದ್ರಲ್ಲ, ಅದರಿಂದ ಅವರನ್ನ ಜನ ಲೈಕ್ ಮಾಡಿ ಇಟ್ಕೊಳ್ತಾರ ಅಂತ ನೋಡ್ಬೇಕಾಗತ್ತೆ.
ಹ್ಮ್ ಅಂದ್ರೆ ಎಲ್ಲೋ ಒಂದ್ ಕಡೆ ಅವರು ಮಾಳು ವಿಷಯದಲ್ಲಿ ಪಾಸಿಟಿವ್ ಆದ್ರು, ಬಟ್ ರಕ್ಷಿತನ್ ವಿಷಯದಲ್ಲಿ ಮತ್ತೆ ನೆಗೆಟಿವ್ ಆದ್ರೆ ಮಾಳು ವಿಷಯದಲ್ಲಿ ಪಾಸಿಟಿವ್ ಆಗೋ ಏನು ಯೂಸ್ ಇಲ್ಲ, ಮತ್ತೆ ಇಮ್ಯುನಿಟಿನೂ ಇಲ್ಲ, ಮನೆಗೆ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹೌದು ಹೌದು ಹೌದು
ಇನ್ನು ಮಾಳು ವಿಷಯಕ್ಕೆ ಬಂದ್ರೆ ನಿನ್ನೆ ಒಂದು ಅವ್ರದ್ದು ಇನ್ನೋಸೆಂಟ್ ಸೈಡ್ ಎಲ್ಲರಿಗೂ ಕಾಣಿಸ್ತು. ಅಂದ್ರೆ ಸಿಕ್ಕಾಪಟ್ಟೆ ಎಮೋಷನಲ್ ಆದ್ರು, ಜೊತೆಗೆ ಲೆಟರ್ಸ್ನ ಅವರು ಆ ಇದ್ರೊಳಗಡೆ ಮಷಿನ್ ಒಳಗಡೆ ಹಾಕ್ಬೇಕಾದ್ರೂ ಕೂಡ ಅವ್ರ ಕೈ ನಡುಗ್ತಾ ಇತ್ತು. ಸೊ ಮಾಳು ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು. ಅದೇ ಮಾಳು ಅವ್ರು ಏನಂದ್ರೆ ಅವ್ರು ಇನ್ನೋಸೆಂಟೇ ಮೇಡಮ್. ಸ್ಟಾರ್ಟಿಂಗ್ ಡೇ ಇಂದನೂ ಅವರಿಗೆ ಅಲ್ಲಿ ಏನಂದ್ರೆ ಹೊಂದ್ಕೊಳಕ್ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಅವ್ರು ಹೊಸದ ಈ ಜಾಗ ಎಲ್ಲ ಅವ್ರಿಗೆ ಒಂಥರ ಹೊಸದ ರೀತಿಲಿತ್ತು.
ಹ್ಮ್
ಆ, ಅಲ್ಲಿ ಅವರು ಮೇನ್ ಅಂದ್ರೆ ಅವರು ಫ್ಯಾಮಿಲಿನೇ ಮಿಸ್ ಮಾಡ್ಕೊಂತಿದ್ರು. ಸ್ಟಾರ್ಟಿಂಗ್ ಡೇ ಒನ್ ಇಂದಲೂ ನಾನು ಹೋಗ್ತಿದ್ದೀನಿ ಅಂತ ಹೇಳೋದು ವಿಚಾರ ಆಗಿರ್ಲಿ, ಮಲ್ಲಮ್ಮನ ಉಳಿಸ್ಕೊಳ್ಳಿ ನಾನು ಹೋಗ್ತೀನಿ ಅನ್ನೋ ವಿಚಾರ ಆಗಿರ್ಲಿ, ಅವ್ರೊಂಥರ ಏನಂದ್ರೆ ಮುಗ್ಧತೆಯಿಂದನೇ ಆಟ ಆಡ್ತಿದ್ದಾರೆ.
ಹ್ಮ್ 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 ಹ್ಮ್
ಆ, ಅಲ್ಲೂ ಅವರಿಗೆ ಈ ಒಂದು ಟಾಸ್ಕ್ ಕೊಟ್ಟಾಗ ಯಾರಿಗಾದ್ರೂ ಅದು ಕೈ ನಡುಗೋದೆ ಅನ್ಕೊಂತೀನಿ.
ಹ್ಮ್ ಹ್ಮ್
ಬೇರೆಯವ್ರ ಪತ್ರ ಅದು, ಅದ್ರಲ್ಲಿ ಎಷ್ಟು ಕೋಟ್ಯಾಂತರ ಎಮೋಷನ ಎಮೋಷನ್ ಇರುತ್ತೆ.
ಹ್ಮ್
ಒಂದು ತಾಯಿ ಬಂದಿರೋ ಬರ್ದಿರೋ ಲೆಟರ್ ಇರುತ್ತೆ, ಮನೆಯವ್ರು ಬರ್ದಿರೋ ಲೆಟರ್ ಇರುತ್ತೆ.
ಹ್ಮ್
ಅದನ್ನ ಹರಿದು ಇದು ಮಾಡ್ಬೇಕಂದ್ರೆ ಎಲ್ಲೊಂದ್ ಕಡೆ ಮಾಡುವವರಿಗೆ ಅದು ಕಷ್ಟದ ಕೆಲಸ ಆಗಿರುತ್ತೆ.
ಹ್ಮ್
ಆ ಒಂದು ವಿಚಾರದಲ್ಲಿ ಅವ್ರ ಕೈ ನಡಗಿರೋದಂತೂ ಸಹಜ ಅನ್ಕೊಂತೀನಿ. ಯಾಕಂದ್ರೆ ಆ ರೀತಿ ಒಂದು ಕೆಲಸ ಮಾಡ್ಬೇಕಂದ್ರೆ ಅದಕ್ಕೆ ಕಲ್ಲು ಮನ್ಸಿರೋರೇ ಮಾಡ್ಬೇಕಾಗತ್ತೆ ಅಂತಾನೆ.
ಹ್ಮ್
ಯಾಕಂದ್ರೆ ರಿಷಾ ಅವ್ರು ಮಾಡಿರೋದು ಅವ್ರ ಆಟದ ರೀತಿಲಿ ಅವ್ರು ಸರಿ ಇರ್ಬೋದು, ಬಟ್ ಒಂದು ಫ್ಯಾಮಿಲಿ ಇದೊಂದು ಇದ್ದಿರತ್ತಲ್ಲ, ಆ ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ ಅಟ್ಯಾಚ್ಮೆಂಟೇ ಇರಲಿಲ್ಲ.
ಹ್ಮ್ ಅಂದ್ರೆ ರೀಶಾ ಅವರಿಗೆ ಅವರಿಬ್ರ ಮೇಲೆ ಏನು ಅಟ್ಯಾಚ್ಮೆಂಟೇ ಇರ್ಲಿಲ್ಲ. ಹಾ
ಆ ಒಂದು ರೀಸನಿಂದ ಇದಾಯ್ತು. ಮತ್ತು ಮೇಡಮ್ ನನ್ಗೆ ಇಲ್ಲಿ ಮತ್ತೊಂದು ವಿಷಯ ಏನಾಯ್ತಂದ್ರೆ, ಈಗ ಸೂರಜ್ ಅವ್ರ ಲೆಟರ್ ಹರಿದ್ರಲ್ಲ, ಲೆಟರ್ ಏನು ಹಾಳಾಯ್ತಲ್ಲ, ಅಲ್ಲಿ ನೀವು ಗಮನಿಸಿರ್ಬೇಕು, ರಾಶಿಕಾ ಅವ್ರು ಎಲ್ಲೋ ಒಂದ್ ಕಡೆ ಅವ್ರು ಬಂದು ಸ್ಟಾರ್ಟಿಂಗಲ್ಲೇ ಅವ್ರಿಗೆ ಈ ಸಮಾಧಾನ ಮಾಡೋದಂತ ಹೋಗಿಲ್ಲ, ರಿಷಾ ಅವ್ರ ಜೊತೆ ಕೂತ್ಕೊಂಡಿರ್ತಾರೆ.
ಹ್ಮ್ ಅವರು ರೀಶಾ ಅವ್ರ ಜೊತೆ ಕುತ್ಕೊಂಡಿರ್ತಾರೆ. ಹೌದು. ಹ್ಮ್
ಅಂದ್ರೆ ನಾವು ಇದರ ಫ್ರೆಂಡ್ಶಿಪ್ ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು?
ಹ್ಮ್
ಎಲ್ಲಿ ಸೂರಜ್ ಅವರಿಗೆ ಒಂದು ಆಮೇಲೆ ಕೊನೆಗೆ ಬಂದು ಒಂಥರ ಮಾತಾಡ್ತಾರ.
ಹ್ಮ್ ಅಂದ್ರೆ ಇದು ನೋಡ್ದವ್ರಿಗೆ ಹೆಂಗ ಅನ್ಸುತ್ತೆ ಅಂದ್ರೆ, ಅವ್ರು ಮಂಜು ಭಾಷಿಣಿ ಹೋದಾಗ ಇವರು ಲೋನ್ಲಿ ಆದ್ರು, ಜಂಟಿ ಇಲ್ದೇನೆ.
ಹೌದು
ಆಗ ಅವ್ರಿಗೊಬ್ರು ಬೇಕಿತ್ತು, ಸೊ ಸೂರಜ್ ಬೇಕಿತ್ತು, ಸೊ ಅವ್ರ ಜೊತೆ ಬಂದ್ರು.
ಹೌದು
ಈಗ ಅದೇ ನೀವು ಹೇಳ್ದಂಗೆ ಲೆಟರ್ಸ್ ಇಲ್ಲದೆ ಅವ್ರು ಬೇಜಾರ್ ಮಾಡ್ಕೊಂಡು ಕೂತಾಗ ಫಸ್ಟ್ ಅವ್ರು ಇವ್ರ ಹತ್ರ ಬರ್ಬೇಕಿತ್ತು, ಬಟ್ ಅವ್ರು ಹೋಗಿದ್ದು ಹರೀಶಾ ಅವ್ರ ಗ್ರೂಪ್ ಜೊತೆ ಹೋದ್ರು.
ಹೌದು ರಿಷಾ ಅವ್ರದ್ದು ಹೌದು. ಅವ್ ಅದೇ ಒಂದ್ ಕಡೆ ನನ್ಗೆಲ್ಲ ಒಂದ್ ಕಡೆ ಅವ್ರ ಆಟ ಸರಿ ಆಗ್ಲಿಲ್ಲ ಅನ್ಕೊಂತೀನಿ.
ಹ್ಮ್
ರೀಶ್ ರಾಶಿಕಾ ಅವ್ರದ್ದು ಅವರು ಕೊನೆ ತನಕನೂ ಅವ್ರ ಜೊತೆನೇ ಇರಬೇಕಿತ್ತು. ಯಾಕಂದ್ರೆ ಫ್ರೆಂಡ್ಸ್ ಅಂದಮೇಲೆ ಅದು ಇರಲೇಬೇಕಾಗತ್ತೆ. ನಾವು ಫ್ರೆಂಡ್ಸಿಂದ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತೀವಿ. ಯಾಕಂದ್ರೆ ನಮ್ಗೊಂದು ದುಃಖದಲ್ಲಿ ಇರೋಬೇಕಾದ್ರೆ ಅಕ್ ಅಕಸ್ಮಾತ್ ನಮ್ಗೆ ಯಾರು ದುಃಖ ಕೊಟ್ಟವ್ರ ಜೊತೆ ಹೋಗಿ ಕೂತ್ಕೊಂಡಾಗ ಅದು ನಮ್ಗೆ ಯಾವ ರೀತಿ ಫೀಲ್ ಕೊಡುತ್ತೆ ಅಂತ ನಾವು ನೋಡಿದ್ದೀವಿ, ಅರ್ಥ ಆಗುತ್ತೆ.
ಹ್ಮ್ ಹ್ಮ್
ಆ ಒಂದು ಇದರಲ್ಲಿ ಹೇಳಕ್ ಬಂದ್ರೆ ರಾಶಿಕಾ ಅವ್ರ ಆಟ ಎಲ್ಲೊಂದ್ ಕಡೆ ಅವ್ರು ಫೇಕ್ ಅಂತ ಏನು ಹೇಳ್ಕೊಂಡು ಹಣೆಪಟ್ಟಿ ಇತ್ತಲ್ಲ ಅವರಿಗೆ, ಅವರ ಇಬ್ಬರು ಫ್ರೆಂಡ್ಶಿಪ್, ಅದನ್ನೇ ಅವರು ನಿಜ ಅಂತ ಅವ್ರಿಗೆ ಅವರೇ ಪ್ರೂವ್ ಮಾಡ್ಕೊಂಡ ರೀತಿ ಇತ್ತು ನಿನ್ನೆ ಒಂದು ಎಪಿಸೋಡ್.
ಹ್ಮ್ ಹ್ಮ್ ಬಟ್ ಸೂರಜ್ ಫ್ರೆಂಡ್ಶಿಪ್ ಬಗ್ಗೆ ಏನ್ ಅನ್ಸುತ್ತೆ? ಅವ್ರದ್ದು ಫೇಕ್ ಅನ್ಸುತ್ತೆ ಅಥವಾ ಜೆನ್ಯೂನ್ ಇದೆ?
ಇಲ್ಲ, ನನಗೆ ಅವ್ರ ಫ್ರೆಂಡ್ಶಿಪ್ ಜೆನ್ಯೂನೇ ಅನಿಸ್ತಾ ಇದೆ. ಯಾಕಂದ್ರೆ ಸ್ಟಾರ್ಟಿಂಗ್ ಡೇ ಇಂದನೂ ಅವ್ರು ಹೇಗಿದ್ರು ಎಲ್ಲರ ಜೊತೆನೂ ಅದೇ ರೀತಿನೂ ಇದ್ರು. ರಾಶಿಕಾ ಅವರಿಗೂ ಒಂದು ಚಾನ್ಸ್ ಕೊಟ್ಟರು. ಅವ್ರು ಏನು ದೂರ ಆಗಿದ್ರಲ್ಲ, ಜೆನ್ಯೂನ್ ಆಗಿ ಒಬ್ಬ ಫ್ರೆಂಡ್ ಯಾವ ರೀತಿ ಹೋಗಿ ಅದನ್ನು ಸಾರ್ಟ್ ಔಟ್ ಮಾಡ್ಕೊಳ್ಬೇಕು.
ಹ್ಮ್
ಆ ಇದನ್ನು ಅವರು ಸಾರ್ಟ್ ಔಟ್ ಮಾಡ್ಕೊಂಡಿದ್ರು.
ಹ್ಮ್
ಅದನ್ನು ಅವರು ಅವ್ರು ಅದೇ ರೀತಿ ಯಾವ ರೀತಿನೂ ತಲೆ ಕೆಡ್ಸ್ಕೊಂಡಿಲ್ಲ ಅನ್ಕೊಂತೀನಿ ರಾಶಿಕಾ ಅವ್ರಿಗೆ ಅವ್ರು ಮಾಡಿರೋದು.
ಹ್ಮ್
ಎಲ್ಲೊಂದು ಕಡೆ ನಾವೇ ನನಗೆ ನೋಡಿರೋ ಪ್ರಕಾರ ನನಗೆ ಈ ರೀತಿ ಅನಿಸ್ತು ಅಂತ ನಂಗೆ ಅನ್ಸ್ ಹೇಳಿರೋದು.
ಹ್ಮ್ ಹ್ಮ್ ಎಸ್, ಇನ್ನು ರೀಶಾ ಮತ್ತೆ ಸೂರಜ್ ಮಧ್ಯೆ ಒಂದು ಜಗಳ ಆಗುತ್ತೆ ಮಳ್ಳ ಅನ್ನೋ ವಿಷಯಕ್ಕೆ. ಅಂದ್ರೆ ಅದನ್ನ ಅವರು ಕ್ಲಾರಿಫಿಕೇಶನ್ಗೆ ಬಂದಿರ್ತಾರೆ, ಬಟ್ ಅಲ್ಲಿ ಜಗಳ ಸ್ಟಾರ್ಟ್ ಮಾಡಿದ್ ಯಾರು ಅಂತ ಅನ್ಸುತ್ತೆ ನಿಮ್ ಪ್ರಕಾರ?
ಜಗಳ ಸ್ಟಾರ್ಟ್ ಆಗಿರೋದು ರಿಷಾ ಅವರೇ ಅನ್ಕೊಂತೀನಿ. ಅವ್ರಿಗೇನಂದ್ರೆ ಅಲ್ಲಿ ನಾವು ನೋಡಿದ್ವಿ, ಅವ್ರಿಗೇನೂ ಹೇಳೋಕ್ಕೆ ಆಗಿಲ್ಲ. ಅವ್ರು ಒಂದು ಕಡೆ ಒಂದು ಆ ಪಾಯಿಂಟಲ್ಲಿ ಅವರು ಅದನ್ನು ಒಪ್ಕೊಳ್ತಾರೆ, ನಾನು ಎಗ್ರೆಷನಲ್ಲಿ ಹೇಳಿದೆ, ನಾನು ಸ್ವಲ್ಪ ನಾನು ಮಾತಾಡೋ ಬರದಲ್ಲಿ ಹೇಳಿದೆ ಅನ್ನೋ ಪದಗಳನ್ನು ಅವ್ರು ಯೂಸ್ ಮಾಡ್ತಾರೆ.
ಹ್ಮ್
ಆದರೆ ಅವ್ರು ಹೋಗ್ತಾ ಹೋಗ್ತಾ ಅದನ್ನು ಅವರು ಇರಿಟೇಟ್ ಆಗಿ ಅಲ್ಲಿಂದ ಸಿಟ್ನೆ ಸಿಟ್ಟಿಗೆ ಎದ್ದೇಳ್ತಾರೆ, ನಾನು ಮಾಡಿರೋದು ಸರಿ ಅಂತ ಹೇಳಿರೋದಾಗ್ಲಿ.
ಹ್ಮ್ ಹ್ಮ್ ಹ್ಮ್
ಅವನ ಅವರು ಸೂರಜ್ ಅವರು ಅದೇ ಹೇಳ್ತಾರೆ, ನೀವು ಆಯಿತು ನೀವು ಹೇಳಿರ್ತೀರಲ್ಲ ಅದು ರೀಸನ್ ಏನು, ಅದಕ್ಕೆ ರೀ ವ್ಯಾಲಿಡ್ ರೀಸನ್ ಕೊಡ್ರಿ, ನೀವು ಒಂದು ಏನೋ ಒಂದು ಸ್ಟೇಟ್ಮೆಂಟ್ ಕೊಡ್ತೀರಾ ಅದಕ್ಕೊಂದು ವ್ಯಾಲಿಡ್ ರೀಸನ್ ಕೊಡಬೇಕಲ್ವ ಅಂತ.
ಹ್ಮ್ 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 ಹ್ಮ್
ಊಸರವಳ್ಳಿ ಅನ್ನೋ ಪದಕ್ಕೆ ವ್ಯಾಲಿಡ್ ರೀಸನ್ ಕೊಡಿ ಅಂದ ಅವ್ರಿಗೆ ರೀಸನ್ ಇರಲಿಲ್ಲ.
ಹ್ಮ್
ಮತ್ತು ಮಳ್ಳ ಅಂತ ಹೇಳೋ ಪದವನ್ನು ಯಾ ಎಷ್ಟು ರೀತಿಗೆ ಸರಿ ಅಂತ ನನಗಂತೂ ಅನಿಸ್ತಾ ಇಲ್ಲ. ಯಾಕಂದರೆ ಯಾರಿಗೋ ಬಂದು ಕಳ್ಳ ಅಂತಾರೆ, ಯಾರಿಗೋ ಎಪ್ಪಲ್ ಕದ್ದಿರೋದಕ್ಕೆಲ್ಲ ಕಳ್ಳ ಅಂದರೆ ಮತ್ತೆ ಇಲ್ಲಿ ಜೈಲ್ಗಳೇ, ಊರು ತುಂಬ ಜೈಲ್ಗಳೇ ಆಗಿರ್ಬೇಕು ಅನ್ಕೊಂತೀನಿ.
ಹ್ಮ್ ಹ್ಮ್ ಹೌದು. ಹ್ಮ್
ಯಾಕಂದರೆ ಆ ರೀತಿ ಕಳ್ಳ ಅನ್ನೋ ಪದನ ಹೊರಿಸೋದು ಸರಿ ಅಲ್ಲ ಅನ್ಕೊಂತೀನಿ. ಮತ್ತೆ ಮಳ್ಳ ಅಂತ ಒಬ್ಬರೇ ಹೇಳಿದ್ರೆ ಸೂರಜ್ ಅದಕ್ಕೆ ಬಿಟ್ಟರು ಅನ್ಕೊಂತೀನಿ, ಬೇರೆ ಯಾರಿಗೋ ಆ ರೀತಿ ಪದಗಳನ್ನೇ ಅಶ್ವಿನಿ ಗೌಡ ಅವರಿಗೆ ಆ ರೀತಿ ಪದಗಳನ್ನು ಉಪಯೋಗಿಸಿದ್ರೆ ಅಲ್ಲಿ ಮನೆ ಇದು ಸ್ಥಿತಿನೇ ಬೇರೆ ರೀತಿಗೆ ತಿರುಗ್ತಿತ್ತು.
ಹ್ಮ್ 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 ಬೇರೆ ಹ್ಮ್ ಹೌದು. ಹ್ಮ್
ಅಲ್ಲಿ ಕೆಲವೊಂದಿಷ್ಟು ಜನ ತಡ್ಕೊಳ್ಳೋರು ತಡ್ಕೊಳ್ತಾರೆ ಅನ್ಕೊಂತೀನಿ.
ಹ್ಮ್
ಇಂಥವ್ರ ಪ ವಿರುದ್ಧ ಮಾತಾಡಿದ್ರೆ ಅದನ್ನು ನಾವು ಇಲ್ಲಿ ವೀಕೆಂಡಲ್ಲಿ ನೋಡಬೇಕು, ಸುದೀಪ್ ಸರ್ ಯಾವ ರೀತಿ ಅದಕ್ಕೆ ಕ್ಲಾಸ್ ತಗೊಳ್ತಾರೆ ಅಂತ.
ಹ್ಮ್
ಯಾಕಂದರೆ ಅವರು ಈ ರೀತಿ ಮನೆ ಮೂಲ ನಿಯಮನೇ ಮುರಿದಿದ್ದಾರೆ, ಒಬ್ಬರ ಮೈ ಮೇಲೆ ಕೈ ಮಾಡಿದ್ದಾರೆ.
ಹ್ಮ್
ಆ ಒಂದು ಗಿಲ್ಟ್ ಫೀಲ್ ಅವರಲ್ಲಿ ಇನ್ನೂ ತನಕ ಕಾಡ್ತಾ ಇಲ್ಲ.
ಹ್ಮ್
ಏನು ಸಿಕ್ಕಾಪಟ್ಟೆ ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ಅದೆಲ್ಲೋ ಒಂದು ಕಡೆ ಅವ್ರ ಆಟ ಸರಿ ಇಲ್ಲ ಅನ್ಕೊಂತೀನಿ.
ಹ್ಮ್ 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 ಹ್ಮ್
ನಿನ್ನೆ ಮೂಲ ಕಾರಣನೂ ಜಗಳ ಅಷ್ಟು ದೊಡ್ಡ ಆಗ್ತಿರೋ ಕಾರಣನೂ ರಿಷಾ ಅವ್ರು ಅನ್ಕೊಂತೀನಿ.
ರೀಶಾ ಅವರೇ.
ಸೂರಜ್ ಅವ್ರು ಕೇಳೋದಕ್ಕೆ ಸರಿಯಾಗಿ ಉತ್ತರ ಕೊಟ್ಟಿದ್ದಿದ್ರೆ ಎಲ್ಲೊಂದು ಕಡೆ ಮುಗ್ದೋಗ್ತಿತ್ತು.
ಹ್ಮ್ ಅದು ಮುಗ್ದು ಹೋಗ್ತಿತ್ತು. ಹೌದು. ಎಸ್, ಇನ್ನು ಇವತ್ತು ಅಂದ್ರೆ ನಿನ್ನೆ ಎಪಿಸೋಡ್ ಎಂಡಿಂಗಲ್ಲೇ ನಮಗೆ ಒಂದ್ ಕಡೆ ರಕ್ಷಿತಾ ಹಾಗೆ ರಾಶಿಕಾ ಇಬ್ರು ಲೆಟರ್ಸ್ ಬಂದಿರುತ್ತೆ.
ಹೌದು,
ಸೊ ಇದರಲ್ಲಿ ಮನೆಯವರು ಚೂಸ್ ಮಾಡಬೇಕು ಅಂತ ಬಿಟ್ಟಿರ್ತಾರೆ. ಸೊ ಯಾರ್ದು ಲೆಟರ್ಸ್ ಸಿಗ್ಬೋದು, ಯಾರ್ದು ಹಾಳಾಗಿ ಹೋಗುತ್ತೆ ಅಂತ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ನಾವು ಅಲ್ಲಿ ನೋಡಿದ್ವಿ, ಅಲ್ಲೇ ನಿನ್ನೆ ಎಪಿಸೋಡಲ್ಲೇ ನಮ್ಗೆ ಅಲ್ಲಿ ಗೊತ್ತಾಗಿದೆ ಅದು ಏನು ಸೀನ್ ಆಗ್ಬೋದು ಅಂತ.
ಹ್ಮ್
ಮುಂದಿನ ಎಪಿಸೋಡಲ್ಲೇ ಅಲ್ಲಿ ನಾವು ನೋಡಿದ್ವಿ ಅಲ್ಲ, ಏನು ಮನೆಯವರು ಒಂದು ಕಡೆ ಆದರೆ ಒಂದು ಗುಂಪಿದೆ ಮೇಡಮ್, ಅಶ್ವಿನಿ ಗೌಡ ಅವ್ರದ್ದು, ಕಾಕ್ರೋಚ್ ಸುಧೀರ್ ಅವ್ರದ್ದು, ರಾಶಿಕಾ ಅವ್ರದ್ದು.
ಹ್ಮ್ ಹ್ಮ್
ಆ ಆ ಗುಂಪಿನಲ್ಲಿ ಕೈ ಎತ್ತಕ್ಕೆ ಹೋಗಿದ್ದು ಇವರು ಯಾರು, ಧ್ರುವಂತ್ ಅವರು.
ಹ್ಮ್ ಹ್ಮ್
ಧ್ರುವಂತ್ ಅವರು ಒಂದು ಏನಂದರೆ ರಕ್ಷಿತಾ ಅವ್ರು ಬೇಡ ಅಂತ ಹೇಳಿ ನಿನ್ನ ಸೈಡಿಗೆ ಹೋಗ್ತಾರೆ, ರಿಷಾ ಅವರು ಮತ್ತು ಸೂರಜ್ ಅವರು.
ಹ್ಮ್ ಹ್ಮ್
ಸೂರಜ್ ಅವರು ರಾಶಿಕಾ ಅವ್ರದ್ದು ಫ್ರೆಂಡ್ ಆಗಿರೋ ಕಾರಣಕ್ಕೆ ಅವ್ರು ಹೋಗಲೇಬೇಕಾಗತ್ತೆ ಆ ಟೀಮ್.
ಹ್ಮ್ ಹ್ಮ್
ಇನ್ನು ಬ ಮಿಕ್ಕಿದವರು ರಕ್ಷಿತ್ ಅಂತ. ನಾವು ರಘು ಅವರನ್ನು ಅಪ್ರಿಷಿಯೇಟ್ ಮಾಡಲೇಬೇಕಾಗತ್ತೆ, ಯಾಕಂದರೆ ಅವರು ಒಂದು ಜಂಟಲ್ಗೆ ಮಾಡ್ತಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಡೇ ನಾನು ಅವ್ರು ಏನು ನಾವು ವೈಲ್ಡ್ ಕಾರ್ಡ್ ಎಂಟ್ರಿಗಳಲ್ಲಿ ಮೂರು ಜನರಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಇತ್ತಲ್ಲ, ಒಂದು ಏನು ಹೈ ರೇಂಜಲ್ಲಿ ಬಂದಿದ್ರಲ್ಲ ಎಲ್ಲರೂ, ಅದರಲ್ಲಿ ರಘು ಅವರು ಏನು ಕಾಮ ಒಂದು ಸ್ಟಾರ್ಟಿಂಗಿಂದ ಇದು ಮಾಡಿ ಆಮೇಲೆ ಎರಡು ತಾಸರ ನಂತರ ಅವ್ರು ಏನು ಕಳೆದೋದ್ರು ಅಂತ ನಾವೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ ಮೇಡಮ್, ಅದಿಲ್ಲ ಅವರು ಅದನ್ನೇ ಅವರು ಏನು ನಿಧಾನಕ್ಕಾದ್ರೂ ಆಡಿದ್ರು, ಜೆಂಟಲ್ ಗೇಮ್ ಆಗಿ ಆಟ ಆಡ್ತಿದ್ದಾರೆ.
ಹ್ಮ್
ಏನು ಅವರು ಒಳ್ಳೆ ಒಂದು ಆಟ ಇತ್ತಲ್ಲ, ಅವರು ಪ್ರಿನ್ಸಿಪಲ್ ಆಗಿನೇ ಎಷ್ಟೋ ಜನ ಅವರನ್ನ ಫ್ಯಾನ್ ಫಾಲೋವರ್ಸ್ ಕ್ರಿಯೇಟ್ ಆಗಿದ್ದಾರೆ.
ಜೊತೆಗೆ ಅವ್ರ ಫ್ಯಾಮಿಲಿಯಿಂದನೂ ಲೆಟರ್ ಅಲ್ಲಿ ಅದನ್ನೇ ಮೆನ್ಷನ್ ಮಾಡಿದ್ರು.
ಹೌದು, ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ರಕ್ಷಿತಾ ಅವರಿಗೆ ಒಂದು ಆಪರ್ಚುನಿಟಿ ಕೊಡ್ರಿ, ಯಾಕಂದ್ರೆ ಮನೆಯಿಂದ ಮೆಸೇಜ್ ಬಂದಿದೆ. ನಾನು ಅದೇನೆ ನಿನ್ನೆನೂ ಅದನ್ನೇ ಹೇಳಿದೆ, ಮನೆಯಿಂದ ಮೆಸೇಜ್ ಬಂದವರಿಗಿಂತ ಒಂದು ಲೆಟರ್ ಬಂದವರಿಗೆ, ನಿನ್ನೆ ಧನುಷ್ ಅವ್ರ ವಿಚಾರದಲ್ಲೂ ಅದೇ ಹೇಳಿದೆ, ಮನೆ ಧನುಷ್ ಅವರಿಗೆ ಒಂದು ಮನೆಯಿಂದ ಒಂದು ಕಾಲ್ ಬಂದಿತ್ತು, ಅಭಿಷೇಕ್ ಅವರಿಗೆ ಬಂದಿರಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಅಭಿಷೇಕ್ ಸಿಕ್ಕಿರೋದು ಸರಿ ಅನ್ಕೊಂತೀನಿ. ಈ ಒಂದು ವಿಚಾರದಲ್ಲೂ ಅದನ್ನೇ ಫಾಲೋ ಮಾಡಿದ್ದಿದ್ರೆ ಮನೆಯವರು ಒಮ್ಮತದ ಅಭಿಪ್ರಾಯ ಆಗುತ್ತೆ. ಯಾಕಂದ್ರೆ ಒಮ್ಮತದ ಅಭಿಪ್ರಾಯ ಬಂದಾಗ ಅಲ್ಲಿ ಗೊಂದಲಗಳಾಗೋದು ನಾವು ನೋಡಿದ್ವಿ. ಯಾಕಂದ್ರೆ ಗಿಲ್ಲಿ ಅವ್ರು ಮಾಡಿರೋದು ಏನು ಒಮ್ಮತದ ಅಭಿಪ್ರಾಯದಲ್ಲಿ ಬಹುಮತ ಏನು ಬಂತಲ್ಲ, ಅಲ್ಲಿ ಒಮ್ಮತದ ಅಭಿಪ್ರಾಯದಿಂದ ಆಟನೇ ಅವ್ರ ಟಾಸ್ಕ್ ಗೆದ್ದಿರೋದೇ ಅವ್ರು ಕಳ್ಕೊಳ್ತಾರೆ. ಆ ಒಂದು ವಿಷಯದಲ್ಲಿ ಈಗ ಒಮ್ಮತದ ಅಭಿಪ್ರಾಯ ಏನು ಬಂತಂದ್ರೆ ಅಶ್ವಿನಿ ಗೌಡ ಅವರು ಎಲ್ಲ ಒಂದ್ ಕಡೆ ನಾವು ಪ್ರೋಮೋದೆಲ್ಲ ನೋಡ್ತಾ ಇದ್ದೇವೆ, ಬಿಟ್ಕೊಡೋ ಮಾತೇ ಕಾಣ್ತಿಲ್ಲ. ಎಲ್ಲೊಂದ್ ಕಡೆ ರಕ್ಷಿತಾನ ಮೋಸ ಆಗೋ ಚಾನ್ಸಸ್ ಬಹಳ ಇದೆ ಅನ್ಕೊಂತೀನಿ. ಅಲ್ಲಿ ಬಹು ಬಹುಮತ ಬ ಹೇಳಕ್ ಬಂದ್ರೆ ಅಲ್ಲಿ ಆರಾಮ್ ರಕ್ಷಿತಾ ಅವರಿಗೆ ಸಿಗುತ್ತೆ. ಯಾಕಂದ್ರೆ ರಘು ಅವರು, ಗಿಲ್ಲಿ ಅವರು ಇವರೆಲ್ಲ ರಕ್ಷಿತಾನ ಬಿಟ್ಕೊಡೋ ಹಾಗೆ ಕಾಣ್ತಾ ಇಲ್ಲ. ಆದ್ರೆ ಒಮ್ಮತದ ಅಭಿಪ್ರಾಯ ಇದೆಲ್ಲ ಅಲ್ಲಿ ಆಟ ಹಾಳು ಮಾಡೋಕೆ ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ ಕಾಕ್ರೋಚ್ ಸುಧೀರ್ ಅವರು. ಅವ್ರಿಗೊಂದು ಈ ಚಾನ್ಸ್ ಬೇಕಿಂತ ಬೇಕಂತಾನೆ ಕಾಯ್ಕೊಂಡು ಕೂತ್ಕೊಂಡಿದ್ರು. ಅವ್ರ ಬಾಯಿಂದ ಹೇಳಿದ್ರು ಒಮ್ಮತ ಅಭಿಪ್ರಾಯ ಬಂದಾಗ ನಾವು ಇದೇ ರೀತಿ ಮಾಡ್ತೀವಂತ. ಅದೀಗ ಅವರಿಗೆ ಇದೊಂದು ಸರಿಯಾದ ಅವಕಾಶ ಸಿಕ್ಕಿದೆ. ಅದು ಮತ್ತೆ ರಕ್ಷಿತಾ ಅವ್ರ ವಿರುದ್ಧ ಸಿಕ್ಕಿದೆ. ರಕ್ಷಿತಾ ಅವ್ರು ನೋಡಿದ್ರೆ ಉರ್ದು ಬೀಳ್ಕೊಂತಾರೆ. ಧ್ರುವಂತ್ ಅವರು, ರಕ್ಷಿತ್ ಇವರು, ಅಶ್ವಿನಿ ಗೌಡ ಅವರು, ಮತ್ತೆ ಕಾಕ್ರೋಚ್ ಸುಧೀರ್ ಅವರು, ಇವ್ರು ಮೂರ್ ಜನ ಅವರನ್ನೇ, ರಿಷಾ ಅವರು ಕೂಡ, ಇವ್ರು ನಾಲ್ಕು ಜನ ಬಿಟ್ಕೊಡೋ ಮಾತೆ ಕಾಣ್ತಿಲ್ಲ. ಅಲ್ಲಿ ಸೂರಜ್ ಅವರಿಗೆ ರಾಶಿಕಾ ಅವ್ರ ಫ್ರೆಂಡ್ಶಿಪ್ ಇಂದಾನೆ ಹೋಗಿ ಅವರು ಅವರನ್ನ ಆಯ್ಕೆ ಮಾಡ್ಕೊಬೇಕು ಹೊರತು ಮತ್ತೇನು ರಕ್ಷಿತಾ ಅವ್ರ ಮೇಲೆ ಏನು ಆ ತರ ಭಾವನೆ ಏನು ಇಲ್ಲ ಅನ್ಕೊಂತೀನಿ, ದ್ವೇಷದ ಭಾವನೆ ರೀತಿ.
ಎಸ್, ಇನ್ನು ಇನ್ನೊಂದ್ ಕಡೆ ಗಿಲ್ಲಿ ಹಾಗೆ ಕಾವ್ಯ ಇವರಿಬ್ರು ಮಧ್ಯೆ ಕೂಡ ಲೆಟರ್ಸ್ ಇದಾಗುತ್ತೆ. ಸೊ ಗಿಲ್ಲಿ ಬಿಟ್ಕೊಡ್ತಾರೆ ಅಂತ ಅನ್ಸುತ್ತಾ, ಏನ್ ಅನ್ಸುತ್ತೆ?
ನಮ್ಗೆ ಇದಂತೂ ಅನ್ಪ್ರೆಡಿಕ್ಟೇಬಲ್ ಅನ್ಕೊಂತೀನಿ. ಯಾರು ಏನ್ ಮಾಡ್ತಾರಂತ ನಮ್ಗಂತೂ ಗೊತ್ತಿಲ್ಲ. ಯಾಕಂದ್ರೆ ಅವರಲ್ಲೇ ಅವ್ರು ಡಿಸ್ಕಷನ್ ಮಾಡ್ತಾ ಇರ್ಬೇಕಾದ್ರೆ ಕಾವ್ಯ ಹೇಳ್ತಾರೆ ನೀನ್ ಬಿಟ್ಕೊಡು, ನಾನ್ ಬಿಟ್ಕೊಡಲ್ಲ ಅಂತಾರೆ. ಗಿಲ್ಲಿ ಅವರು ಅದೇ ರೀತಿ ಅಂತಾನೆ, ನೀ ನೀನ್ ಬಿಟ್ಕೊಡು ನಾನ್ ಬಿಟ್ಕೊಡಲ್ಲ ಅಂತ ಹೇಳ್ತಾ ಇದಾರೆ. ಆದ್ರೆ ಎಂಡ್ ಆಫ್ the day ಅಲ್ಲಿ ಯಾರು ಫ್ರೆಂಡ್ಶಿಪ್ ಉಳಿಸ್ಕೊಳ್ತಾರೆ, ನಾವಿದನ್ನ ಫ್ರೆಂಡ್ಶಿಪ್ ಅಂತ ಅರ್ಥ ಮಾಡ್ಕೊಳಕ್ ಆಗಕ್ಕಾಗಲ್ಲ. ಯಾಕಂದ್ರೆ ಅದು ಗೇಮ್ ಆಗಿರುತ್ತೆ. ಏನ್ ನಿರ್ಧಾರ ತಗೊಂಡಿದ್ರು ಅವ್ರ ಮುಂದಿನ ಆಟಕ್ಕೆ ಆಗುತ್ತೆ. ಅದು ಅವ್ರ ಆಟದಲ್ಲಿ ಮೋಸ ಮಾಡಿದ್ರು, ಫ್ರೆಂಡ್ಶಿಪ್ ಅನ್ನ ಮೋಸ ಮಾಡಿದ್ರು ಅಂದ್ರೆ ಎಲ್ಲೂ ಆ ಕ್ವಶನ್ ಎತ್ತಕ್ ಬರಲ್ಲ. ಅಲ್ಲಿ ಬೇಕಾಗಿರೋದು ಇಮ್ಯುನಿಟಿ. ಇಮ್ಯುನಿಟಿದಲ್ಲಿ ಇಬ್ರು ಬ ಉಪಯೋಗಿಸ್ಕೊಂಡ್ರೆ ಅವ್ರಿಬ್ರು ಜಾಣ ಜಾಣತನ ಅನ್ಕೊಂತೀನಿ. ಅದರಲ್ಲಿ ಫ್ರೆಂಡ್ಶಿಪ್ ಬೇರೆ ಅಂತ ಫ್ರೆಂಡ್ಶಿಪ್ ಅನ್ನ ಕೂಡ್ಸಕ್ಕಾಗಲ್ಲ ಅನ್ಕೊಂತೀನಿ. ಫ್ರೆಂಡ್ಶಿಪ್ ಬೇರೆ, ಆಟ ಬೇರೆ.
ಹಿಂದೆ ಒಂದು ಸೀಸನ್ ಅಲ್ಲಿ ಇದೇ ತರ ಜೆ ಕೆ ಮತ್ತೆ ಜಗನ್ ಅವರಿಬ್ರು ಮಧ್ಯೆ ಇದೇ ತರ ಆಗಿತ್ತು. ಅಂದ್ರೆ ಇಬ್ರಲ್ಲೊಬ್ರು ನಾಮಿನೇಟ್ ಆಗ್ತೀರಾ, ಇಬ್ರಲ್ಲೊಬ್ರು ಸೇವ್ ಆಗ್ತೀರಾ ಅಂತ. ಆಗ ಅವರು ಹಿಂಗೆ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅಂತ ಲಾಸ್ಟಿಗೆ ಜಗನ್ ನಾನು ಬಿಟ್ಕೊಡ್ತೀನಿ, ನಾನೇ ನಾಮಿನೇಟ್ ಆಗ್ತೀನಿ ಅಂತ ಹೇಳಿದ್ರು. ಬಟ್ ಆ ವೀಕ್ ಅವ್ರು ಎಲಿಮಿನೇಟ್ ಆಗಿ ಹೋದ್ರು. ಯಾಕಂದ್ರೆ ಅವ್ರೊಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಫಿನಾಲೆಗೆ ಹೋಗ್ತಾರೆ ಅಂತ ಅನ್ಕೊಂಡಿದ್ವಿ. ಸೊ ಅಂದ್ರೆ ಈ ಬಿಗ್ ಬಾಸ್ ಅಲ್ಲಿ ಯಾವಾಗ ಏನಾಗುತ್ತೆ ಅಂತ ಹೇಳಕ್ ಆಗಲ್ಲ. ಸೊ ಈ ಫ್ರೆಂಡ್ಶಿಪ್ ಅದೆಲ್ಲ ಬಿಟ್ಟು ಸೊ ಅವ್ರವ್ರ ಆಟ ಅವ್ರು ಆಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಇನ್ನು ಜಾನ್ವಿ ಹಾಗೆ ಅಶ್ವಿನಿ ಮಧ್ಯೆ ಬೀಳ್ಬೋದ ಫೈಟ್ ಅಂತ ಅನ್ಸುತ್ತೆ ಹೇಗೆ ಈ ಲೆಟರ್ಸ್ ವಿಷಯಕ್ಕೆ?
ಹಾಂ, ಲೆಟರ್ಸ್ ವಿಷಯಕ್ಕೆ ಬಂದಾಗ ಹಾಂ ಹೌದು, ಅದೊಂದು ಅವರಿಬ್ಬರಿಗೆ ಉಳ್ಕೊಳ್ಳೋ ಚಾನ್ಸಸ್ ಇದೆ ಅಲ್ವಾ ಮೇಡಮ್?
ಹ್ಮ್ ಹ್ಮ್
ಹಾಂ, ಆ ರೀತಿಯಲ್ಲಿ ನೋಡಕ್ಕೆ ಹೋದರೆ ಅಶ್ವಿನಿ ಅವ್ರು ಯಾರು,
ಹ್ಮ್ ಅವರು ಬಿಟ್ಕೊಡಲ್ಲ. ಹೌದು. ಹ್ಮ್ ಹ್ಮ್ ಹ್ಮ್
ಅಶ್ವಿನಿ ಅವರು ಬಿಟ್ಕೊಡೋ ಚಾನ್ಸಸ್ ಇಲ್ಲ. ಯಾಕಂದರೆ ಮೊದಲೇ ಅವರಿಬ್ಬರು ಬೇರೆ ಬೇರೆ ಆಗಿದ್ದಾರೆ.
ಹ್ಮ್
ಆದರೆ ಎಲ್ಲೊಂದು ಕಡೆ ಅಶ್ವಿನಿ ಅವ್ರಿಗೊಂದು ಸಾಫ್ಟ್ ಕಾರ್ನರ್ ಅಂತೂ ಇದೆ ಜಾನ್ವಿ ಮೇಲೆ. ಅವ್ರ ಹತ್ರ ಫ್ರೆಂಡ್ಶಿಪ್ ಬೇಕು ಅನ್ನೋ ರೀಸನಲ್ಲಿ ಬಿಟ್ಕೊಟ್ರು ಬಿಟ್ಕೊಡ್ಬೋದು ನನ್ನೊಂದು ಒಪಿನಿಯನ್ ಪ್ರಕಾರ.
ಹ್ಮ್ ಹ್ಮ್
ಯಾಕಂದರೆ ಈ ಹಿಂದಿನ ವಾರದಲ್ಲಿ ಅವರಿಗೆ ಸ್ಟೂಡೆಂಟ್ ಆಫ್ the ವೀಕಲ್ಲಿ ಅವ್ರಿಗೆ ಒಂದು ಚಾನ್ಸ್ ಕೊಡ್ತಾರಲ್ವಾ ಮೇಡಮ್, ಆ ಒಂದು ನಿಟ್ಟಿನಲ್ಲಿ ಕೊಡ್ಲೂಬೋದು.
ಹ್ಮ್ ಹ್ಮ್
ಆದರೆ ಮನೆಯಿಂದ ಬಂದಿರೋ ಪವರ್ ಹೌದು ಇಂಪಾರ್ಟೆಂಟ್ ಲೆಟರ್ ಆಗಿರುತ್ತೆ.
ಹ್ಮ್ ಯಾಕಂದ್ರೆ ಇಬ್ರಿಗೂ ಕೂಡ ಅವ್ರವ್ರ ಮಗ ಬರ್ದಿರ್ತಾರೆ ಲೆಟರ್ಸ್, ಸೊ ಇಬ್ರಿಗೂ ಇಂಪಾರ್ಟೆಂಟ್ ಆಗಿರುತ್ತೆ.
ಇಮ್ಯುನಿಟಿ ಇಬ್ಬರಿಗೂ ಬೇಕಿರುತ್ತೆ.
ಹ್ಮ್
ಯಾಕಂದರೆ ಜಾನ್ವಿ ಅವರು ನನ್ನ ಪ್ರಕಾರ ಹೇಳಕ್ಕೆ ಬಂದರೆ ಒಂದು ವೀಕ್ ಕಂಟೆಸ್ಟೆಂಟಲ್ಲಿ ಕಾಣಿಸ್ಕೊಳ್ಬೋದು ಈ ಒಂದು ಇದರಲ್ಲಿ ಕೊನೆಯದಾಗಿ ನಾಮಿನೇಟ್ ನಾಮಿನೇಷನಲ್ಲಿ.
ಹ್ಮ್ ಹ್ಮ್
ಯಾಕಂದರೆ ರಿಷಾ ಅವರಿದ್ದಾರೆ, ಧ್ರುವಂತ್ ಅವರಿದ್ದಾರೆ ವೀಕ್ ಅಂತ ನೋಡೋಕೆ ಬಂದರೆ.
ಹ್ಮ್
ಅದರಲ್ಲಿ ಜಾನ್ವಿ ಅವ್ರ ಹೆಸರು ಕೂಡ ಇದೆ. ಜಾನ್ವಿ ಅವರು ಒಂದ್ಸಲ ಏನು ಇಮ್ಯುನಿಟಿ ಪಡ್ಕೊಂಡ್ರೆ ಅವ್ರಿಗೆ ಮತ್ತೆ ಹೆಲ್ಪ್ ಆಗುತ್ತೆ ಅನ್ಕೊತೀನಿ.
ಹ್ಮ್ ಹ್ಮ್
ಆದರೆ ನೋಡಬೇಕು ಯಾವ ರೀತಿ ಆಟ ಮುಂದೋಗ ಮುಂದೋಗುತ್ತೆ, ಬಿಗ್ ಬಾಸ್ ಯಾವ ರೀತಿ ಟ್ವಿಸ್ಟ್ ಕೊಡ್ತಾರೆ ಅಂತ.
ಹ್ಮ್
ಯಾಕಂದರೆ ಕೊನೆಯಲ್ಲಿ ಇಟ್ಕೊಂಡಿದ್ದಾರೆ ಅವರಿಬ್ಬರ ಹೆಸರನ್ನ, ನೋಡಬೇಕಾಗುತ್ತೆ.
ಹ್ಮ್ ಹ್ಮ್ ಸೊ ಇನ್ ಯಾರೆಲ್ಲ ಮಧ್ಯೆ ಈ ಒಂದು ಲೆಟರ್ಸ್ ಫೈಟ್ ಬೀಳ್ಬೋದು ಅಂತ ಅನ್ಸುತ್ತೆ? ಯಾರ ಫೈಟ್ಗೋಸ್ಕರ ವೇಟ್ ಮಾಡ್ತಿದ್ದೀರಾ ನೀವು? ಅಂದ್ರೆ ಯಾರಿಬ್ರು ಪೇರ್ ಬಿದ್ರೆ ಚೆನ್ನಾಗಿರುತ್ತೆ ಅಂತ?
ಅದೇ ನೀವು ಹೇಳ್ದಂಗೆ ಮೇಡಮ್, ಅಶ್ವಿನಿ ಮತ್ತು ಜಾನ್ವಿ ಅವ್ರದ್ದೇ ನೋಡ್ಬೇಕು.
ಹ್ಮ್
ಯಾಕಂದರೆ ಹೌದು, ಎಲ್ಲೊಂದು ಕಡೆ ಅವರಿಬ್ಬರು ಬೇರೆ ಬೇರೆ ಆಗಿದ್ದಾರೆ. ಆದರೆ ಎಲ್ಲಿ ಎಷ್ಟೊಂದು ಆ ರೀತಿ ಜಗಳ ಏನಿತ್ತಲ್ಲ ಬಿಗ್ ಬಾಸ್ ಮನೇಲಿ, ಅವ್ರ ಹಿಂದಿಂದ, ಯಾಕಂದರೆ ಆ ರಕ್ಷಿತಾ ಅವ್ರ ಜೊತೆ ಅವರಿಬ್ಬರು ನಡ್ಕೊಂಡಿರೋ ರೀತಿ ಮತ್ತು ಈ ಒಂದು ಕೊನೆಯ ವಾರದಲ್ಲಿ ಅವ್ರು ಬೇರೆ ಬೇರೆ ಆದ ರೀತಿಯಲ್ಲಿ ಮುಂದೆ ಯಾವ ರೀತಿ ಪಡ್ಕೊಳ್ಳುತ್ತೆ, ಮುಂದೆ ಅವ್ರ ಆಟ ಹೇಗಿರುತ್ತೆ, ಇಂಡಿವಿಜುವಲ್ ಆಗಿ ಇಬ್ರಿಗೂ ಮುಖಾಮುಖಿ ಆಗಿರೋದು ಕಡಿಮೆ, ಈಗ ಮುಖಾಮುಖಿ ಆದರೆ ಯಾವ ರೀತಿ ಇರುತ್ತೆ ಅಂತ ಕಾದು ನೋಡಬೇಕಂತ.
ಹ್ಮ್ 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 ಹೌದು ಹೌದು. ಹ್ಮ್ Yes yes okay, thank you ಇಷ್ಟೊತ್ತು ನಮ್ಮ ಡಿಸ್ಕಷನಲ್ಲಿ ಭಾಗಿಯಾಗಿದ್ದಕ್ಕೆ.
Thank you.
ಎಸ್, ಒಂದು ಕಡೆ ರಕ್ಷಿತಾ ಹಾಗೆ ರಾಶಿಕಾ, ಇನ್ನೊಂದು ಕಡೆ ಗಿಲ್ಲಿ ಹಾಗೆ ಕಾವ್ಯ. ಸೊ ಇವರಿಬ್ಬರಲ್ಲಿ ಯಾರಿಗೆ ಲೆಟರ್ಸ್ ಸಿಗುತ್ತೆ, ಯಾರಿಗೆ ಇಮ್ಯುನಿಟಿ ಸಿಗುತ್ತೆ ಕಾದ್ ನೋಡಬೇಕು ಇವತ್ತು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.